ಮಾದಿಗ ದಂಡೋರ ಹೋರಾಟ ಸಮಿತಿ ಪಾಪಣ್ಣ ಹದನೂರ್ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಕರ್ನಾಟಕ ರಾಜ್ಯದಲ್ಲಿ ಏನು ನಾನ್ ಪೊಲಿಟಿಕಲ್ ರೀತಿಯಾಗಿ ಮೀಸಲಾತಿಯಲ್ಲಿ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ಏನು ಮೀಸಲಾತಿಯಲ್ಲಿ ಸಂಪೂರ್ಣ ಇವರಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಏನು ಹೋರಾಟ ಪ್ರಾರಂಭವಾಗಿದೆ. ಮಾದಿಗ ದಂಡೋರ ಹೋರಾಟ ಸಮಿತಿಯ ಫಲವಾಗಿ ಮತ್ತು ಮಾದಿಗ ಜನಾಂಗದ ನಿರಂತರ ಹೋರಾಟದ ಫಲವಾಗಿ ಏನು ಕಳೆದ ಡಿಸೆಂಬರ್ ಕಳೆದ ಆಗಸ್ಟ್ ಇಪ್ಪತ್ತೊಂದು ಹತ್ತೊಂಬತ್ತರಂದು ಏನು ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಮಾಡಿ ಏನು ಮೂರು ಭಾಗ ಅಂತೇಳಿ ವಿಂಗಡಣೆ ಮಾಡಿ ಮೂರು ಜಾತಿಗಳಿಗೆ ಪ್ರಾಪರ್ ರೀತಿಯಾಗಿ ಏನು ತಾತ್ವಿಕ ಒಪ್ಪಿಗೆಯನ್ನು ನೀಡಿದೆ. ಆ ಒಪ್ಪಿಗೆಯಲ್ಲಿ ಇವತ್ತು ಲೋಪದೋಷಗಳಿದಾವೆ. ಅದು ಏನು ನೇಮಕಾತಿಯಲ್ಲಿ ಆಗಲಿ ಅಥವಾ ಮುಂಬಡ್ತಿಯಲ್ಲಿ ಆಗಲಿ ಅಥವಾ ಶೈಕ್ಷಣಿಕವಾಗಿ ಎಲ್ಲಾ ರಂಗಗಳಲ್ಲೂ ಅದು ಆ ಲೋಪದೋಷಗಳನ್ನ ಸರಿಪಡಿಸಿ ಇದು ಒಂದು ಸಮರ್ಪಕವನ್ನ ಸಂಪೂರ್ಣ ಏನು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನಿಸಿದಂತೆ ಇದು ಮೀಸಲಾತಿ ವರ್ಗೀಕರಣ ಜಾರಿ ಮಾಡ್ಬೇಕಂತ ಹೇಳಿ ನಾವು ಡಿಸೆಂಬರ್ ಹದಿನಾರನೇ ತಾರೀಕು ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಮಾದಿಗ ದಂಡೋರ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಏನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಏನು ಎಲ್ಲರೂ ಸಾಮಾಜಿಕ ನ್ಯಾಯದ ಪ್ರತಿಪಾದಕರು, ಬುದ್ಧಿಜೀವಿಗಳು, ಕಾರ್ಯಕರ್ತರು ಮತ್ತು ಮಾದಿಗ ಏನು ಸಂಬಂಧಿತ ಜಾತಿಗಳ ಎಲ್ಲ ನಮ್ಮ ಇದು ಒಲವಿರುವಂತರು ಇದರ ಸಂಖ್ಯೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದು ಒಂದು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವು ಕೋರ್ತೀವಿ. ಮುಖ್ಯ ಬೇಡಿಕೆ ಇದು ಏನು ಸರ್ಕಾರ ಏನು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನಿಸಿದಂತೆ ಇದು ಸಂಪೂರ್ಣವಾಗಿ ಅನುಷ್ಠಾನ ಆಗ್ಬೇಕಂತ ಹೇಳಿ ನಮ್ದು ಒಂದು ಒತ್ತಾಯ ಇದೆ. ಅದೇ ರೀತಿ ಮಾದಿಗರಿಗೆ ಒಂದು ನಿಗಮ ಮಂಡಳಿಗಳಲ್ಲಿ ನೇಮಕಾತಿ ಆಗಿರುವುದು ಅಥವಾ ನಿಗಮ ಮಂಡಳಿಗಳಿಗೆ ಹೆಚ್ಚಿನ ಅನುದಾನ ಕೊಡ್ಬೇಕಂತ ಹೇಳಿ ಇವತ್ತು ಮಾದಿಗ ಸಂಬಂಧಿತ ಮತ್ತು ಜನಪರವಾಗಿ ನಾವು ಹೋರಾಟವನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ಅದೇ ರೀತಿ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ನಾವು ಮಾದಿಗ ದಂಡೋರ ಸಂಸ್ಥಾಪಕ ಅಧ್ಯಕ್ಷರಂತ ಮಾಪಣ್ಣ ಹದ್ನೂರವರ ಪ್ರಥಮ ಪುಣ್ಯ ಸ್ಮರಣೆಯನ್ನ ಜಗತ್ ವೃತ್ತದಲ್ಲಿ ಅನ್ನ ಸಂತರ್ಪಣೆ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಮಾದಿಗ ದಂಡೋರ ಹೋರಾಟ ಸಮಿತಿಯನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲೂ ಕೂಡ ಸಾರ್ವಜನಿಕರು ಮತ್ತು ಬುದ್ಧಿಜೀವಿಗಳು, ಸಾಮಾಜಿಕ ನ್ಯಾಯದ ಪ್ರತಿಪಾದಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮಗಳನ್ನ ಮಾದಿಗ ದಂಡೋರ ನಾನ್ ಪೊಲಿಟಿಕಲ್ ರೀತಿಯಾಗಿ ಮುಂದೆಯೂ ಕೂಡ ಜನರ ಪರವಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಇದೆ. ಈ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ಬೆಂಬಲ ಇರಲಿ ಅಂತೇಳಿ ನಾವು ಕೋರ್ತೀವಿ. ಒಳ ಮೀಸಲಾತಿ ಏನು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನಿಸಿದಂತೆ ಸಂಪೂರ್ಣ ಏನು ಅನುಷ್ಠಾನ ಆಗ್ಬೇಕು, ಅದು ಲೋಪದೋಷಗಳ ಸರಿಪಡಿಸಿ ಇದು ಇದೇ ಬೆಳಗಾವಿ ಅಧಿವೇಶನದಲ್ಲಿ ಸೂಕ್ತ ತೀರ್ಮಾನ ಕೈಗೊಳ್ಬೇಕಂತೇಳಿ ನಾವು ಡಿಸೆಂಬರ್ ಹದಿನಾರನೇ ತಾರೀಕು ಮಾದಿಗ ದಂಡೋರ ಸಮಿತಿ ಕಡೆಯಿಂದ ಜಿಲ್ಲಾಧಿಕಾರಿ ಕಚೇರಿ ಒಂದು ಹಮ್ಮಿಕೊಳ್ಳೋದ್ರ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳೋದ್ರ ಮೂಲಕ ನಾವು ಸರ್ಕಾರಕ್ಕೆ
ಯಾರ್ಯಾರ ಪ್ರಮುಖರು ಬರ್ತಾರೇನು?
ಪ್ರಮುಖರು ಬರ್ತಾರೆ ಸರ್. ನಾವ್ ಎಲ್ರಿಗೂ ಆಹ್ವಾನ ಮಾಡಿದೀವಿ. ಇದೇನು ನಾವು ನಾನ್ ಪೊಲಿಟಿಕಲ್ ಆಗಿದೆ, ನಾವು ಅವ್ರ ಪರ ಇವ್ರ ಪರ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಅಂತಿಲ್ಲ, ಎಲ್ರಿಗೂ ನಾವು ಆಹ್ವಾನ ಮಾಡಿದೀವಿ. ಎಲ್ಲರೂ ಬಂದು ಸರ್ಕಾರ ಇದಕ್ಕೆ ಕೊಟ್ಟು ಈ ಕಾರ್ಯಕ್ರಮವನ್ನ ಈ ಒಂದು ನ್ಯಾಯಯುತ ಬೇಡಿಕೆಗೆ ಮಾದಿಗ ದಂಡೋರ ನಡೆಸ್ತಕ್ಕಂಥ ಪ್ರತಿ ಹೋರಾಟದಲ್ಲಿ ನೀವು ಕೈ ಜೋಡಿಸ್ಬೇಕಂತ ನನ್ನೊಂದು ವಿನಂತಿ ಇದೆ.